ಆ 100ಕ್ಕಿಂತ ಹೆಚ್ಚು ಸಂತೋಷ ಕೊಟ್ಟಿದ್ದೇನೆಂದರೆ, ಈ 100 ಪುಸ್ತಕಗಳು ಸುಮಾರು 10,000 ಹೊಸ ಗೆಳೆಯರನ್ನು ಸೃಷ್ಟಿ ಮಾಡಿದ್ದಾವೆ. ಹೊಸ ಗೆಳೆಯರನ್ನು ನನಗೆ ಕೊಟ್ಟಿದ್ದಾರೆ. ಎಲ್ರಿಗೂ ನಮಸ್ಕಾರ. 100 ಅಂತೆಲ್ಲ ಹೇಳೋಕ್ಕೋಗಲ್ಲ. ನನಗೆ ತಟ್ಟನೆ ಜ್ಞಾಪಕ ಬರೋದೇನೆಂದರೆ, ನಾನು ಹಾಯ್ ಬೆಂಗಳೂರಿನಲ್ಲಿ ಮೊದಲೇ ಬರೀತಿದ್ದೆ, ಭಾಳ 86ರಿಂದ ಬರೀತಾ ಇದ್ದೆ. ನಮ್ಮ ಶಾಲೆಗೆ ಹೋಗ್ತಿದ್ದ ದಿನಗಳಲ್ಲಿ ಪ್ರಿಂಟ್ ಮಾಡುವ ಯಾವ ಉದ್ದೇಶ ಕೂಡ ಇರಲಿಲ್ಲ. ನಾನು ಹಾಯ್ ಬೆಂಗಳೂರಿಗೆ ಬರೀಕ್ಕೆ ಶುರು ಮಾಡಿದ ಮೇಲೆ ರವಿ ಕಾಣದ್ದು ಅಂತ ಬರೆದಾಗ ರಾಜಾ ಚೆಂಡೂರು ಅಂತ ಎಂಡಮೂರಿ ಕಾದಂಬರಿಗಳನ್ನು ಅನುವಾದ ಮಾಡ್ತಾಯಿದ್ರು, ನೆಮ್ಮದಿ ಪ್ರಕಾಶನ ಅಂತ ಇಟ್ಕೊಂಡಿದ್ರು. ಅವರು ನನ್ನ 3 ಪುಸ್ತಕಗಳನ್ನು ಪ್ರಿಂಟ್ ಮಾಡ್ತೀನಿ ಅಂತ ಹೇಳಿದರು, ನೀವು ಮಾಡ್ಕೊಳ್ಳಿ ಅಂತ ಹೇಳಿದರು. ನಾನು ಹೋಗಿರಲಿಲ್ಲ ಪುಸ್ತಕ ಬಿಡುಗಡೆಗೆ. ನನಗೆ ಆ ಬಿಡುಗಡೆಗೆ ಅಥವಾ ಅವ್ರು ಏನು ಮಾಡ್ತಾರೆ ಅಂತ ಗೊತ್ತಿರಲಿಲ್ಲ. ಅವರು ರವಿ ಕಾಣದ್ದು, ರವಿ ಕಂಡದ್ದು ಮತ್ತು ನನ್ನ ಕತೆಗಳ ಸಂಕಲನ ಸೀಳು ನಾಲಿಗೆ ಮತ್ತು ಬಾಲಿವುಡ್ ಗಾಸಿಪ್ ಅಂತ YNK ಸಿನಿಮಾದ ಬಗ್ಗೆ ಬರೆಯೋಕ್ಕೆ ಹೇಳಿದರು ಒಂದು ಅಂಕಣ, ಅದನ್ನು ಪ್ರಿಂಟ್ ಮಾಡಿದ್ರು. ಅದು ಮೊದಲ ಪುಸ್ತಕ. ಅದಾದ ನಂತರ oneindia.comಲ್ಲಿ ಶ್ಯಾಮ ಏನಾದ್ರು ಬರೀ ಅಂತ ಹೇಳಿದರು. ನಾನೊಂದು ಕಾದಂಬರಿ ಬರೀತೀನಿ ಅಂತ ಹೇಳಿದೆ. ದೈನಿಕ ಧಾರಾವಾಹಿಯಾಗಿ 99 ಕಂತುಗಳನ್ನು ಬರೆದೆ, ನದಿಯ ನೆನಪಿನ ಹಂಗು ಅಂತ ಒಂದು ಕಾದಂಬರಿ. ಅದನ್ನು ಬಿ ಸುರೇಶ ಪ್ರಿಂಟ್ ಮಾಡ್ತೀನಿ ನಾಲ್ಕು ತಂತಿ ಪ್ರಕಾಶನದಲ್ಲಿ ಅಂತ ಹೇಳಿದರು. ಅದಾದ ನಂತರ ಜಾನಕಿ ಕಾಲಮನ್ನು ಪ್ರಿಂಟ್ ಮಾಡ್ತೀನಿ ಅಂತ ವಸುಧೇಂದ್ರ ಹೇಳಿ ಅದರ 2 ಮಾಡಿದರು. ಆನಂತರ ನಾನಿದನ್ನು ಬರೆಯುತ್ತೇನೆ ಎಂದುಕೊಳ್ಳುವ ಹೊತ್ತಿಗೆ, ಅಲ್ಲ, ನಾನಿದನ್ನು ಬರೆಯಬಾರದಿತ್ತು ಎಂದುಕೊಳ್ಳುವ ಹೊತ್ತಿಗೆ ನೀವಿದನ್ನು ಓದುತ್ತಿದ್ದೀರಿ ಅಂತ ಒಂದು ಇಷ್ಟು ಉದ್ದ ಕಥೆಯಷ್ಟೇ ಉದ್ದದ ಶೀರ್ಷಿಕೆ ಇರುವ ಒಂದು ಕಥಾ ಸಂಕಲನವನ್ನು ಪ್ರಕಾಶ್ ಮೊದಲ ಬಾರಿಗೆ ಪ್ರಿಂಟ್ ಮಾಡಿದರು. ಸೊ ಅವರು ಶುರು ಮಾಡಿದ್ದು ಅಲ್ಲಿಂದ ಮತ್ತೆ ಅದು ರಣಜಿಯಿಂದ 2020 ಮ್ಯಾಚಿಗೆ ಬಂದಂಗಾಗಿದೆ. ಆಮೇಲೆ ಅದು 2004ರಲ್ಲಿ ಬಂದಿದ್ದು ನನ್ನ ಮೊದಲ ಪುಸ್ತಕ. ಇದು 20 ವರ್ಷಗಳಲ್ಲಿ ಇಷ್ಟು ಪ್ರಿಂಟ್ ಆಗಿದೆ. ಅಂದರೆ ಬರೆದಿದ್ದು ಜಾಸ್ತಿ ಇದೆ, ಬರೆದಿದ್ದು ಇನ್ನೂ ಪ್ರಿಂಟ್ ಮಾಡಿದರೆ ಒಂದು 300 ಬುಕ್ ಆಗಿರೋದು. ಆಮೇಲೆ ರಾಜಾ ಚೆಂಡೂರು ನನಗೆ ಒಂದು ಕೆಲಸ ಕೊಟ್ಟಿದ್ರು ಆಗ ಬೀಡಿ ಕಾಸಿಗೆ ಅಂತ, ಬೀಡಿ ಖರ್ಚಿಗೆ ಅಂತ ಹೇಳ್ತೀರಲ್ಲ, ನಂಗೆ ಸಂಬಳ ಒಂದಷ್ಟು ಬರ್ತಿತ್ತು, ಅಷ್ಟೇ ಹಣವನ್ನು ಸಂಜೆವಾಣಿಗೆ ತಿಂಗಳಿಗೆ ಒಂದು ಕಾದಂಬರಿ ಬರೆದ್ರೆ ಕೊಡ್ತಾಯಿದ್ರು. ನಾನು 18 ಕಾದಂಬರಿ ಬರೆದಿದ್ದೆ ಅಲ್ಲಿಗೆ. ಅದೆಲ್ಲ ನಾನು ಇಟ್ಕೊಳ್ಳೇ ಇಲ್ಲ. ಅದು ಅವರು ಸಂಜೆವಾಣಿ ಜೊತೆ ಬರ್ತಿತ್ತು ತಿಂಗಳಿಗೆ, ಅದು ಎಲ್ಲ ಹೊರಟೋಗ್ತಿತ್ತು. ಅದರಲ್ಲಿ 2 ಕಾದಂಬರಿಯನ್ನು ಯಾರೋ ಪ್ರಿಂಟ್ ಮಾಡಿದರು, ಅದರ ಪ್ರತಿ ಕೂಡ ನನ್ನ ಹತ್ರ ಇಲ್ಲ. ಅದು ಒಂದು ರೀತಿಯ ಬೇರೆ ಥರದ, ಅಂದರೆ ತುಂಬ ರೋಚಕವಾದ ಸಂಜೆವಾಣಿ ಓದುಗರಿಗೆ ಬೇಕಾದಂಥ ಒಂದು ಕಾದಂಬರಿಗಳು, ಸಿನಿಮಾ ಮಾಡ್ಬೋದಷ್ಟೇ ಆ ಥರದ್ದು ಅದಿಲ್ಲ ನನ್ನ ಹತ್ರ ಈಗ. ಸೊ ಅದೆಲ್ಲ ಹಾಗೆ ಈಗ ಜರಡಿ ಹಾಕಿ ಉಳಿದಿದ್ರಲ್ಲಿ ನನ್ನ ಗೆಳೆಯರದೆಲ್ಲ ಸೇರಿದೆ ಇಲ್ಲಿ. ನನ್ನ 100ರಲ್ಲಿ ನಾನು ಸಂಪಾದನೆ ಮಾಡಿದ ಪುಸ್ತಕ ಇದೆ. GS Sadashiva ಅದ್ಭುತವಾದ ನಮ್ಮ ಸಂಪಾದಕರಾಗಿದ್ದರು, ಅವರ ಪುಸ್ತಕವನ್ನು ಸಂಪಾದನೆ ಮಾಡಿದ್ದಿರ್ಬೋದು, ಅಥವಾ M Rangarao ಬಗ್ಗೆ ಮಾಹಿತಿ ಸಂಗ್ರಹ ಮಾಡಿದ್ದು, ಅಥವಾ 8 ಜನ ಹೊಸ ಸ್ನೇಹಿತರ ಕಥೆಗಳನ್ನು ಸಹ ಸಂಪಾದನೆ ಮಾಡುತ್ತೆ. ಈ ಸಂಪಾದನೆ ಎಲ್ಲ ಸೇರಿ 100 ಆಗಿರೋದು. ಆ 100ಕ್ಕಿಂತ ಹೆಚ್ಚು ಸಂತೋಷ ಕೊಟ್ಟಿದ್ದೇನೆಂದರೆ, ಈ 100 ಪುಸ್ತಕಗಳು ಸುಮಾರು 10,000 ಹೊಸ ಗೆಳೆಯರನ್ನು ಸೃಷ್ಟಿ ಮಾಡಿದ್ದಾವೆ. ಹೊಸ ಗೆಳೆಯರನ್ನು ನನಗೆ ಕೊಟ್ಟಿದ್ದಾರೆ. ಆಮೇಲೆ ನಿರಂತರವಾಗಿ ನನ್ನನ್ನು ಪ್ರಯಾಣ ಮಾಡುವಂತೆ ಮಾಡಿದ್ದಾವೆ. ಈ ಪುಸ್ತಕದಿಂದಾಗಿಯೇ ನಾನು ಹಲವಾರು ಊರುಗಳಿಗೆ ಹೋದೆ, ಹಲವಾರು ದೇಶಗಳಿಗೆ ಹೋದೆ. ಹಾಗಾಗಿ ಪುಸ್ತಕ ಒಂದು ರೀತಿಯಲ್ಲಿ ನನ್ನ ದಾರಿಯನ್ನು ತೆರೀತಾ ಹೋಯಿತು ಅಂತಂದರೆ, ಹೀಗೆ ರಾತ್ರಿ ನೀವು ಬಸ್ಸಲ್ಲಿ ಪ್ರಯಾಣ ಮಾಡ್ತಿದ್ದರೆ ಕತ್ತಲಿರುತ್ತೆ, ಆ ಬೆಳಕು ಒಂದು ದಾರಿ ತೆರೀತಾ ಹೋಗುತ್ತಲ್ಲ, ಆ ರೀತಿ ಪುಸ್ತಕ ನನ್ನ ಮುಂದಿನ ದಾರಿಯನ್ನು ತೆರೀತಾ ಹೋಯಿತು. ಬಹುಶಃ ಹೇಳ್ತಾರೆ, ಯಾಕೆ ಬರೀತೀಯ ಸಾಕು ನಿಲ್ಲಿಸು ಅಂತೇಳಿ. ನಾನು ಪ್ರಿಂಟ್ ಮಾಡೋದನ್ನು ನಿಲ್ಲಿಸಬಲ್ಲೆ ಹೊರತು ಬರೆಯೋದು ನಿಲ್ಲಿಸೋಕ್ಕಾಗಲ್ಲ. ಸೊ ಯಾರು ಓದೋರಿಲ್ಲದಿದ್ದರೆ ಸ್ಟಾಪ್ ಪಬ್ಲಿಷಿಂಗ್ it, ಅದನ್ನು ಜಮೀಲು ಅಥವಾ ಅವ್ರು ಸ್ಟಾಪ್ ಮಾಡ್ತಾರೆ. ಬಟ್ ನಾನು ಬರೀತಾ ಇರ್ತೀನಿ. It gives me immense pleasure, ಅದಕ್ಕೋಸ್ಕರ ಬರಿತಾ ಇದ್ದೀನಿ. ಇವತ್ತು ಈ ಜರ್ನಿಯಲ್ಲಿ ನನ್ನ ಜೊತೆ ಪ್ರಕಾಶ್ ರೈ ಸುಮಾರು 20-25 ವರ್ಷಗಳಿಂದ ಜೊತೆಗೆ ಓದ್ಕೊಂಡು ಮಾತಾಡಿಕೊಂಡು ಬರೆದಿದ್ದನ್ನು ಹಂಚಿಕೊಂಡು ಇರುವ ಸ್ನೇಹಿತರು. ನಾನು ಏನೇ ಸಂತೋಷ ಆದರೂ ಅವರಿಗೆ ಫೋನ್ ಮಾಡ್ತೀನಿ, ಏನೇ ನೋವಾದರೂ ಅವರಿಗೆ ಫೋನ್ ಮಾಡ್ತೀನಿ. ಸೊ ಆ ಥರದ ಒಂದು ಭಾಳ ವರ್ಷದ ಸ್ನೇಹ ಅದು. ಈ ಬರಹ ಸಿನಿಮಾ ಎಲ್ಲವನ್ನು ಮೀರಿದ್ದು ಆ ಥರದ್ದು. ಆಮೇಲೆ ನಾನು ಬೆಂಗಳೂರಿಗೆ ಬಂದು ಮೊದಲು ನೋಡಿದಂಥ ವ್ಯಕ್ತಿ ನನ್ನ ಹೆಂಡತಿ ಇವರ ಅಭಿಮಾನಿಯಾಗಿದ್ದರು, BR Lakshmanrao. ನಾನಾಗ ಭಾಳ ಸಂಕೋಚದಲ್ಲಿದ್ದೆ. ಅಲ್ಲಿ ಲಕ್ಷ್ಮಣರಾವ್ ಇದ್ದಾರೆ ಮಾತಾಡ್ಸೋ ಅಂದ್ರೆ ನಾನು ಮಾತಾಡ್ಸಲ್ಲ ಅಂದೆ. ಅವಳು ಹೋಗಿ ಮಾತಾಡಿಸಿ ಇವರು ನನ್ನ ಗಂಡ ಅಂತ ಪರಿಚಯ ಮಾಡಿಕೊಟ್ಟು ಹಿಂಗೆ ಪರಿಚಯ ಆಗಿದ್ದು. ಆಮೇಲೆ TN Sitaram YNK ನನಗೆ ಹೆಂಗೆ ಬೆಂಗಳೂರಿಗೆ ಬಂದಾಗ ಒಂಥರ ಗುರುವಾಗಿದ್ದರು. ಈಗಲೂ ಅವರು ನಾನು ಏನಾದ್ರು ಬರೆದ್ರೆ ಬೆಳಗ್ಗೆ ರಾತ್ರಿ ಇಲ್ಲದೆ ಫೋನ್ ಮಾಡಿ ಬೈತಾರೆ, ಅದನ್ನು ಮೊದಲು ರಿಮೂವ್ ಮಾಡು, ಸರಿ ಇಲ್ಲ ಬರೆದಿದ್ದು ಅಂತೇಳಿ. ಈ ಥರ ನನ್ನ ಹಲವಾರು ಫೇಸ್ಬುಕ್ ಪೋಸ್ಟುಗಳ ಏನು ನಾಶವಾಗೋದಕ್ಕೆ ಕಾರಣವಾಗಿದ್ದಾರೆ. ಅಂದರೆ ಪಬ್ಲಿಕ್ಕಾಗಿ ನಾನು ಆರೋಗ್ಯವಾಗಿರ್ಲಿಕ್ಕೆ ಕಾರಣ ಆಗಿದ್ದಾರೆ ಅಂತ. ಆಮೇಲೆ ಪ್ರಕಾಶ್ ಅವರ 52 ಪುಸ್ತಕಗಳನ್ನ ಅವ್ರು ಸ್ವಲ್ಪ ಎಕ್ಸಾಗರೇಟ್ ಮಾಡ್ತಾರೆ, ಅಂದರೆ ಅಷ್ಟು ಕಾಟ ಕೊಟ್ಟಿಲ್ಲ ನಾನು, ಸ್ವಲ್ಪ ಕಡಿಮೆ ಕೊಟ್ಟಿದ್ದೀನಿ. ಈಗ ಅವ್ರು 1000 ಪುಸ್ತಕ ಅಂತ ಹೇಳಿದ್ ನನ್ನ 1000 ಪುಸ್ತಕ ಅಲ್ಲ, ಅಂಕಿತ ಪುಸ್ತಕದ 1000ನೇ ಪುಸ್ತಕವನ್ನು ನಾನು ಬರಿತಾ ಇದ್ದೀನಿ. ನೀವು 1000 ಅಂತ ಹೇಳಿದಾಗ ಜನ ನಂದು ಅಂದ್ಕೊಬಿಟ್ರು ಸರ್, ನಂದಲ್ಲ ನಿಮ್ಮದು. ಅಂಕಿತದ 1000ದ ಪುಸ್ತಕವನ್ನು ಬರಿತಾ ಇದ್ದೀನಿ. ಸೊ ಈ ದಾರಿಯಲ್ಲಿ ಉದ್ದಕ್ಕೂ ನೆರಳಿನ ಹಾಗೆ ಮರಗಳಾಗಿ ನಿಂತು ನನ್ನನ್ನು ಪೊರೆದವರು ಕಾಪಾಡಿದವರೆಲ್ಲ ನೀವು. ಸೊ ಎಲ್ರಿಗೂ ಅಭಿನಂದನೆಗಳು, ಧನ್ಯವಾದಗಳು, ಕೃತಜ್ಞತೆಗಳು, ಪ್ರೀತಿ, ಅಕ್ಕರೆ ಎಲ್ಲ. ಇವತ್ತು ಇದಾದ ನಂತರ ಒಂದು ಮಾತುಕತೆ ಇದೆ. ಅಲ್ಲಿ ನಮ್ಮ ENT ಕೀರ್ತಿ ಬಂದಿದ್ದಾರೆ, ಕೀರ್ತಿ ನಾರಾಯಣ ಅವರು ನನಗೆ ಕೆಲವು ಪ್ರಶ್ನೆಗಳನ್ನು ಹಾಕಿ ಪೀಡಿಸ್ತಾರೆ, ಅಲ್ಲಿ ಉತ್ತರ ಕೊಡ್ತೀನಿ. ಅದರ ಮುಂಚೆ ಈ ಕಥೆಯ ಇಳಂಗೋವನ್ ಅಂದರೆ ಏನು ಅಂತ ಎಲ್ಲರೂ ಕೇಳ್ತಾಯಿದ್ರು. ಪುಸ್ತಕ ಓದಿದರೆ ಮಾತ್ರ ಗೊತ್ತಾಗುತ್ತೆ, ಇಲ್ಲದ್ರೆ ಗೊತ್ತಾಗಲ್ಲ, ನನಗೂ ಗೊತ್ತಾಗಲ್ಲ. ಹೀಗಾಗಿ ದಯವಿಟ್ಟು ಪುಸ್ತಕ ತಗೊಂಡು ಓದಿ. ನಾನು ಸುಮಾರು 40 ವರ್ಷಗಳಿಂದ ಫಾಲೋ ಮಾಡ್ಕೊಂಡು ಬಂದಂಥ ಎಲ್ಲ ತತ್ವಶಾಸ್ತ್ರಜ್ಞರು, ಆಧ್ಯಾತ್ಮಿಕ ಚಿಂತಕರು, ಧರ್ಮ ಸಂಸ್ಥಾಪಕರಿಲ್ಲ, ಆಧ್ಯಾತ್ಮಿಕ ಚಿಂತಕರು, ತತ್ವಶಾಸ್ತ್ರಜ್ಞರು ತರ್ಕಬದ್ಧವಾಗಿ ಮಾತಾಡಿ, ಅಂದರೆ ಈ ಜಗತ್ತಲ್ಲಿ ನಮ್ಮ ದೇಹವನ್ನು ಹೇಗೆ ನೋಡಬೇಕು, ಹೇಗೆ ಇಟ್ಕೋಬೇಕು ಅಂತ ಹೇಳುವ ಡಾಕ್ಟರ್ಸ್ಗಳು ಭಾಳ ಸಿಗ್ತಾರೆ, ಎಲ್ಲ ಕಡೆ ಇರ್ತಾರೆ. ನಮ್ಗೆ ಭಾಳ ಮುಖ್ಯ ಅನಿಸುತ್ತೆ. ಆದರೆ ಮನಸ್ಸಿನ ಜೊತೆ ಮಾತಾಡೋದನ್ನು, ಮನಸ್ಸಿನ ಜೊತೆ ಹೇಗೆ ಬಿಹೇವ್ ಮಾಡಬೇಕು ಅಂತ ಹೇಳೋದನ್ನು ನಮಗೆ ಹೇಳ್ಕೊಟ್ಟವರು ತಾತ್ವಿಕತೆಯನ್ನು, ತತ್ವಶಾಸ್ತ್ರವನ್ನು ಬಲ್ಲಂಥವರು. The history of philosophy ಇರ್ಬೋದು, the pleasure of philosophy ಇರ್ಬೋದು, ಇವರನ್ನು ಓದಿದಾಗ ನಮ್ಮ ಮನಸ್ಸನ್ನು ಹೆಂಗೆ ಇಟ್ಕೋಬೇಕು ಅಂತ ಹೇಳೋದು, ವಿಲ್ ಡುರಾಂಟಿಂದ ಹಿಡಿದು ಇಮ್ಯಾನ್ಯುಯಲ್ ಕ್ಯಾಂಟಿಂದ ಹಿಡಿದು ಅಥವಾ ಮಾರ್ಕಸ್ ಅರೇಲಿಯಸ್, ಹೀಗೆ ಅಲ್ಲಿಂದ ಬಂದು ಇಲ್ಲಿ UG ಇರ್ಬೋದು, ಜಿಡ್ಡು ಕೃಷ್ಣಮೂರ್ತಿ, ಓಶೋ, ಆನಂತರ ರಮಣ, ಇವರೆಲ್ಲ ಮನಸ್ಸನ್ನು ಅಂದರೆ ಎಲ್ಲವೂ ಮನಸ್ಸಲ್ಲೇ ನಡೆಯುತ್ತೆ ಅಂತ, ಮನಸ್ಸಲ್ಲಿ ನಡೆದಿದ್ದು ನಿಜ ಅಂತೇಳಿ ಅದನ್ನು ಬಹಳ ಸೊಗಸಾಗಿ ಹೇಳ್ಕೊಟ್ಟು ಬಂದಿದ್ದಾರೆ. ಹೀಗಾಗಿ ನಮ್ಮೆಲ್ಲರ ಸಂತೋಷಕ್ಕೆ ಮನಸ್ಸೇ ಕಾರಣ. ಆದ್ದರಿಂದ ಆ ಮನಸ್ಸಿನ ಜೊತೆ ಇರುವುದನ್ನು ಹೇಗಿರಬೇಕು ಅಂತ ಹೇಳೋದನ್ನು ನಾನು ಅಂದರೆ ಫಾಲೋ ಮಾಡ್ತಾ ಬರ್ತಿದ್ದೆ. ಅದನ್ನೆಲ್ಲ ಈ ಪುಸ್ತಕದಲ್ಲಿದೆ. ಇಳಂಗೋವನ್ನು ನನ್ನ ಮನಸ್ಸಲ್ಲಿದ್ದಾನೆ. ನಮಸ್ಕಾರ.